ಬಿಳಿ ಸುಳಿ ರೋಗಕ್ಕೆ ತುತ್ತಾಗಿರುವ ಮೆಕ್ಕೆಜೋಳ ಕುರಿತು ಕೇಂದ್ರ ಕೃಷಿ ಇಲಾಖೆಯ ಐವರು ತಜ್ಞರ ತಂಡ ಹಾಸನ ಜಿಲ್ಲೆಯ ಹಲವು ಗ್ರಾಮಗಳಿಗೆ ಭೇಟಿ ನೀಡಿ ರೈತರಿಂದ ಮಾಹಿತಿ ಪಡೆಯಿತು. ಈ ವೇಳೆ ಸಂಸದ ಶ್ರೇಯಸ್ ಪಟೇಲ್, ಕೃಷಿ ಇಲಾಖೆ ಜಂಟಿ ನಿರ್ದೇಶಕ ರಾಮಚಂದ್ರ ಹಾಜರಿದ್ದರು. ಎಐಸಿಆರ್ಪಿ ಹೈದರಾಬಾದ್ ನೋಡಲ್ ಅಧಿಕಾರಿ ಡಾ ಸುನಿಲ್ ನೀಲಂ, ಹೈದರಾಬಾದ್ ಕೇಂದ್ರದ ಮೆಕ್ಕೆಜೋಳ ರೋಗ ಶಾಸ್ತ್ರಜ್ಞ ಡಾ ಮಲ್ಲಿಕಾರ್ಜುನ್, ಮಂಡ್ಯ ಕೇಂದ್ರದ ಮೆಕ್ಕೆಜೋಳ ರೋಗಶಾಸ್ತ್ರಜ್ಞ ಡಾ ಇ ಮಲ್ಲಿಕಾರ್ಜುನ್, ಧಾರವಾಡ ಮೆಕ್ಕೆಜೋಳ ರೋಗಶಾಸ್ತ್ರಜ್ಞೆ ಡಾ ಪ್ರೇಮಾ, ಎಸ್ಆರ್ ಅರ್ಗಾನೋಮಿಕ್ಸ್ ಡಾ ಸಲಾಕಿನ್ ಕೋಪ್ ಒಳಗೊಂಡ ತಜ್ಞರ ತಂಡ ಜಿಲ್ಲೆಯ ಹೊಳೆನರಸೀಪುರ, ಬೇಲೂರು, ಆಲೂರು ತಾಲೂಕುಗಳ ಹಲವು ಗ್ರಾಮಗಳಿಗೆ ಭೇಟಿ ನೀಡಿ ರೈತರೊಂದಿಗೆ ಸಮಾಲೋಚನೆ ನಡೆಸಿತು. ಈ ವೇಳೆ ಮಣ್ಣು ಹಾಗೂ ಮೆಕ್ಕೆಜೋಳದ ಮಾದರಿಗಳನ್ನು ಸಂಗ್ರಹಿಸಿ ಶೀಘ್ರದಲ್ಲೇ ಬಿಳಿ ಸುಳಿ ರೋಗಕ್ಕೆ ಕಾರಣ ತಿಳಿಸುವುದಾಗಿ ಭರವಸೆ ನೀಡಿತು.
ಎರಡೂ ಕೃಷಿ ಇಲಾಖೆಗಳ
ದೂರದರ್ಶನದೊಂದಿಗೆ ಸಂಸದ ಶ್ರೇಯಸ್ ಪಟೇಲ್, ಕೇಂದ್ರ ಸಚಿವರಿಗೆ ಸಲ್ಲಿಸಿದ್ದ ಮನವಿ ಮೇರೆಗೆ ತಜ್ಞರ ತಂಡ ಭೇಟಿ ನೀಡಿದ್ದು 15 ದಿನಗಳಲ್ಲಿ ವಿಸ್ತೃತ ವರದಿಯನ್ನು ನೀಡಲಿದೆ. ತಜ್ಞರ ಭೇಟಿ ರೈತರಲ್ಲಿ ನಿರಾಳತೆಯನ್ನು ಮೂಡಿಸಿದೆ ಎಂದು ತಿಳಿಸಿದರು.
ಮಾಡಬೇಕು ಅನ್ನೋದನ್ನ ನಾವು ಮುಂದಿನ ದಿನಗಳಲ್ಲಿ ಚರ್ಚಿಸಿ ಅದನ್ನ ಕ್ರಮ ತಗೊಳ್ಳುವಂತ ಕೆಲಸವನ್ನು ಮಾಡ್ತೀವಿ. ಜೊತೆಗೆ ನಾನು ಕೇಂದ್ರ ಸಚಿವರಲ್ಲಿ ಮನವಿಯನ್ನ ಮಾಡ್ತೀನಿ, ನಮ್ಮ ಜಿಲ್ಲೆಗೆ ಇದು ಜೋಳ ರೀಜನಲ್ ಸೆಂಟರ್ ಫಾರ್ ಮೇಜ್ ನ ಒಂದು ಓಪನ್ ಮಾಡ್ಲಿಕ್ಕೆ ನಮ್ಮ ಜಿಲ್ಲೆಗೆ ಅವಕಾಶ ಮಾಡಿಕೊಡಿ ಅಂತ ನಾನು ಮನವಿಯನ್ನ ಮಾಡ್ತೀನಿ.
12-13 ಸಾವಿರ.
ಕೃಷಿ ಇಲಾಖೆ ಜಂಟಿ ನಿರ್ದೇಶಕ ರಾಮಚಂದ್ರ, ತಜ್ಞರ ಭೇಟಿ ರೈತರಿಗೆ ಬಹಳ ಅನುಕೂಲವಾಗಿದೆ. ರೋಗಕ್ಕೆ ಸಂಬಂಧಿಸಿದಂತೆ ಹಲವು ಮುನ್ನೆಚ್ಚರಿಕೆ ಹಾಗೂ ಹತೋಟಿ ಕ್ರಮಗಳ ಬಗ್ಗೆ ರೈತರಿಗೆ ಮಾಹಿತಿ ನೀಡಿದ್ದಾರೆ ಎಂದರು.
ಬಹಳ ಪವರ್ಫುಲ್ ಕೆಮಿಕಲ್ಸ್ ಎಲ್ಲ ಅಂತ ಹೇಳಿ ಏನು ಹೇಳ್ತೀವಿ, ಇದನ್ನ ಬಹಳ ಸಂಯೋಜಿತವಾಗಿ ಯಾರು ಉಪಯೋಗಿಸಿದ್ದಾರೆ ಆ ಪ್ಲಾಟ್ಗಳು ಚೆನ್ನಾಗಿದ್ದಾವೆ. ಅಂದ್ರೆ ಅಲ್ಲಿ ರೋಗ ಉಲ್ಬಣ ಆಗಿಲ್ಲ.